ಎಲ್ರಿಗೂ ನಮಸ್ಕಾರ. Welcome to Ambika Santosh kutumba. ಎಲ್ಲರೂ ಹ್ಯಾಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ನನಗೆ ಭಾಳ ದಿನ ಆಸೆ ಆಗಿತ್ತು, ಎಲ್ಲರೂ ಯೂಟ್ಯೂಬರ್ಗಳು ಅವ್ರ ಸೀರೆ ಕಲೆಕ್ಷನ್ ತೋರಿಸ್ತಾರ. ಸೊ ನಾನು ಕೂಡ ನನ್ನ ಬಲ್ಲೂ ಒಂದು ಕೆಲವೊಂದು ಸಿಂಪಲ್ ಆದಂಥ ಸ್ವೀಟ್ ಆದಂಥ ಸೀರೆಗಳವ ರೀ, ಅದು ತೋರಿಸ್ಬೇಕಂತ ನನ್ನ ಆಸೆ ಅದ. ಸೊ ಬರ್ರಿ, ನಿಮಗೆ ನಾನು ನಂದು ಸಿಂಪಲ್ ಆದಂಥ ಸ್ವೀಟ್ ಆದಂಥ Ambika Santosh kutumbaದಾಗ ನಾನು ಏನೇನು ಸೀರೆಗಳು ತಗೊಂಡಿನಿ ಅಂತ ತೋರ್ಸಕ್ಕೆ ಇಷ್ಟಪಡ್ತೀನಿ. ಬರ್ರೀಗ ಹೋಗ. ನೋಡ್ರಿ, ಇವೆಲ್ಲ ನಾನು ಸೀರೆಗಳವ ನೋಡ್ರಿ. ಈಗ ಇಲ್ಲಿ ಹಿಡ್ಕೊಂಡು ಇಲ್ಲಿವರೆಗೂ ಪ್ಲಸ್ ಈಗ ರೀ ಅಲ್ಲಿ ಹಿಡ್ಕೊಂಡು ಇಲ್ಲಿವರೆಗೂ ಇಷ್ಟು ನನ್ನನ್ನೇ ಸೀರೆ ಅವ ನೋಡ್ರಿ. ಬರ್ರಿ, ಯಾವ್ಯಾವ ಸೀರೆ ಏನೇನದ, ಅದ್ರ ಮೆಮೊರಿಗಳು ಏನೇನವ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ. ಬರ್ರಿ, ತೋರಿಸ್ತೀನಿ ಅಂತ ನಿಮಗ. ಫಸ್ಟ್ ಸೀರೆ ಏನಂತಂದರ, ಇದು ಸೀರೆ ಏನದ ನೋಡ್ರಿ. ಈ ಸೀರೆ ನಂದು ಚಿಕ್ಕು ಏನ್ ನನ್ಗೆ ಹೊಟ್ಟೆಗಿದ್ದಾರೆ, 7 ಮಂತ್ ಪ್ರೆಗ್ನೆನ್ಸಿ ಇತ್ತು ನೋಡ್ರಿ, ಕುಬ್ಸ ಕಾರ್ಯಕ್ರಮ ಮಾಡ್ತಾರಲ್ಲ, ಸೊ ಅದು ಸೀರೆ ಅದ ರೀ. ಆ್ಯಂಡ್ ಸೆಕೆಂಡ್ ಸೀರೆ ಇದು ಏನ್ ಸೀರೆ ಅದ ನೋಡಿ, ಬರ್ರಿ ಕ್ಯಾಮ್ರಾಮನ್ ಇದು ತೋರಿಸ್ತೀನಿ, ನಾ ಆಮೇಲೆ ಹೇಳ್ತೀನಿ ತೋರ್ಸಕತ್ತೀನಿ. ಇದು ಸೀರೆ ನನ್ ಮಿಕ್ಕು ಪ್ರೆಗ್ನೆಂಟ್ ಇದ್ದಲ್ರಿ, ಅವಾಗ ತಗೊಂಡಿದ್ ಸೀರೆ ಅದ. ಇವೆರಡು ಚಿಕ್ಕು ಮಿಕ್ಕುಗ ಶ್ರೀಮಂತ ಅಂತೀವಲ್ರಿ, ಸೊ ಅದು ತಗೊಂಡಿದ್ ಸೀರೆಗಳವ ನೋಡ್ರಿ. ಆ್ಯಂಡ್ ಉಳ್ಕಿದೆಲ್ಲ ಸೀರೆಗಳು ಯಾರ್ಯಾರು ಕೊಡ್ಸ್ಯಾರ, ಯಾವಾಗ ಯಾವಾಗ ಕೊಡ್ಸ್ಯಾರ ಅದಂತ ಅದು ಭೀ ಹೇಳ್ತೀನಿ. ಆ್ಯಂಡ್ ನನ್ನ ರೊಕ್ಕದಿಂದ ತಗೊಂಡಂತ ಒಂದು ಸೀರೆ ಇಲ್ಲ ನೋಡ್ರಿ. ಇದ್ರಾಗ 1 ರೂಪಾಯಿದು ನಾವು ಸಿಂಗಲ್ 1 ರುಪೀಸ್ ಖರ್ಚು ಮಾಡಿ ಒಂದು ಭೀ ಇದ್ರಾಗ ನಾವು ಸೀರೆ ತಗೊಂಡಿಲ್ಲ. ಡ್ರೆಸ್, ಜೀನ್ಸ್, ಶಾರ್ಟ್ಸ್, ಅದು ವಾಟೆವರ್ ವಾಟೆವರ್ ಎಲ್ಲ ತಗೊಂಡಿನಿ. ಬಟ್ ಈ ಸೀರೆದಾಗ ನಮ್ದು 1 ರೂಪಾಯಿನೂ ಇನ್ವೆಸ್ಟ್ಮೆಂಟ್ ಇಲ್ಲ. ಫಸ್ಟಿನಿಂತ ಇದು ನಂದು ಫಸ್ಟ್ ಸೀರೆ, ನನ್ನ ಫಸ್ಟ್ ಸೀರೆನೇ ಇದು ಅದ. ಸೆಕೆಂಡ್ ಸೀರೆ ಇದ್ದಿದ್ದು ಲೆಹಂಗಾ ಸಡಿ ಅದ, ಅದು ಡೆಲ್ಲಿದಾಗೆ ಅದ ರೀ. ಅದು ಹಾಯ್ಕೋತೀನಿ, ಯಾವಾಗ ಹಾಯ್ಕೋತೀನೋ ಗೊತ್ತಿಲ್ಲ, ಹಾಯ್ಕೊಂಡಾಗ ನಾನು ನಿಮ್ಗೆ ತೋರಿಸ್ತೀನಂತ. ಆಮ್ಯಾಗ ಸೀರೆಗಳು ಅವ ರೀ. ಅವು ಫಸ್ಟ್ ಸೆಕೆಂಡ್ ಎರಡೇ ನೆನಪವ, ಆಮ್ಯಾಗಿಂದ ಆಮ್ಯಾಗಿಂದ ಅಷ್ಟು ನಂಗೆ ನೆನಪಿಲ್ಲ. ಇದು ಒಂದು ಸೀರೆ ಅದ, ಇದು ಡೆಲ್ಲಿ ಮಾಮವ್ರು ಕೊಡ್ಸಿದದ. ಇದು ಏನದ ನೋಡ್ರಿ, ಸ್ಪೆಷಲ್ ಪರ್ಸನ್ ನಮಗೆ ಯಾರು ಭೂಮಿ ಮ್ಯಾಗ ತಂದಾರಲ್ರಿ, ನಮ್ಮ ಸ್ಪೆಷಲ್ ಪರ್ಸನ್ಗಳು ಅವ್ರು ಕೊಡ್ಸಿದದ. ಇದನ್ನು ನಮ್ಮ ಡೆಲ್ಲಿ ಮಾಮ ಕೊಡ್ಸಿದದ. ಇದು ನಮ್ಮ ನಾದ್ನಿ ಕೊಡ್ಸಿದದ ರೀ. ಬರ್ರಿ ಕ್ಯಾಮ್ರಾಮನ್ ತೋರಿಸ್ರಿ. ಇದು ನಮ್ಮ ನಾದ್ನಿ ಕೊಡ್ಸಿದದ ರೀ. ಇದನ್ನು ಸ್ಪೆಷಲ್ ಪರ್ಸನ್ ಅವ್ರು ಕೊಡ್ಸಿದದ ರೀ. ಇದನ್ನು ಅವರೇ ಕೊಡ್ಸಿದದ ರೀ. ಇದು ನೋಡ್ರಿ, ಮೊನ್ನೆ ನಾವು ದೇವ್ರ ಮಾಡಿದಾಗ ಎಲ್ಲ ಮಂಟಿ ಕೊಡ್ಸಾರ. ಹಂಗ ನೋಡಿ ಟೀಚರ್ ರೀ ಚೆನ್ನಮ್ಗಿರಿ ಅವ್ರು ಕೊಡ್ಸಾರ. ಮತ್ತು ಇದು ಅಂದಾರ ಸಂತೋಷ್ ಅವ್ರದ್ದು ಫ್ರೆಂಡ್ ಅವ್ರು ಕೊಡ್ಸಾರ, ಅವ್ರ ಮನೆಗೆ ಹೋಗಿದ್ವಿ ನಾವು. ಇದು ಸೀರೆ ಅದಲ್ರಿ, ಇದು ಯಾರು ಕೊಡ್ಸಿದ್ರು? ಇದು ನಮ್ಮ ನಾದ್ನಿ ಕೊಡ್ಸಿದೆ ಅದ ರೀ. ಇದನ್ನು ಸ್ಪೆಷಲ್ ಪರ್ಸನ್ ಅವ್ರು ಕೊಡ್ಸಿದೆ ಅದ. ಮತ್ತಂದ್ರ ಇದು ಸೀರೆ ನಮ್ಮ ಅತ್ತಿಗವರು ರಿಟೈರ್ಮೆಂಟ್ ಫಂಕ್ಷನ್ದಾಗ ಮಾಡಿದ್ರಿ. ಸೊ ನಮ್ಮ ಅತ್ತರು ಇದು ನನಗೆ ಕೊಟ್ಟಾರ. ಇದು ಏನು ಸೀರೆ ಅದಲ್ರಿ, ನಮ್ಮ ನಾದ್ನಿಯವ್ರು ಕೊಟ್ಟಾರ. ನಮ್ಮ ಮನೆ ಯಾದಗಿರಿಗೆ ಹೋಗಿದ್ದಲ್ಲ ಅವಾಗ ಕೊಡ್ಸ್ಯಾರ. ಇದು ಬ್ಲೌಸ್ ಎಲ್ಲ ಹೊಲ್ಸ್ಕೊಂಡಿನಿ, ಆಮೇಲೆ ಡೆಲ್ಲಿಗೆ ಹೋಗಿ ಹೊಲ್ಕೋತೀನಿ. ಇದು ಸೀರೆ ಸಂತೋಷ್ ಅವ್ರು ಕೊಡ್ಸ್ಯಾರ ನೋಡ್ರಿ, ನನ್ನ ರೊಕ್ಕದಿಂದ ಏನೂ ತೊಗೊಂಡಿಲ್ಲ. ಇದು ಅದ ಅಲ್ರಿ, ಇದು ನಂದು ಚಿಕ್ಕನ್ ಫಸ್ಟ್ ಬರ್ಡೇ ಇತ್ತು ನೋಡ್ರಿ, ಅವಾಗ ತಗೊಂಡಿದ್ದ ಸೀರೆ ಅದ ರೀ. ಇದನ್ನು ಸ್ಪೆಷಲ್ ಪರ್ಸನ್ ಅವ್ರು ಕೊಡ್ಸಿದದ. ಇದು ಅಂದ್ರೆ ಮಹಾಲಕ್ಷ್ಮಿ ಅಕ್ಕಾರ ರೀ, ಅವ್ರು ಕೊಡ್ಸಿದ. ಇದು ಮಂಜುಳಾ ವೈನಿಯವ್ರು ಕೊಡ್ಸಿದದ. ಮತ್ತಂದ್ರೆ ಇದು ಕಸ್ಗಿ ಅಂಟಿ ಕೊಡ್ಸಿದದ. ಇದನ್ನು ಅಲ್ಲಿ ಐರಿ ಬಂದಿದ್ದದ ರೀ. ಇದು ನಮ್ಮ ಡೆಲ್ಲಿ ಮಾಮವ್ರು ಕೊಡ್ಸ್ಯಾರ, ಇದನ್ನು ನಮ್ಮ ಡೆಲ್ಲಿ ಮಾಮ ಕೂಡ ಕೊಡ್ಸ್ಯಾರ. ಇದು ಮೊನ್ನೆ ನಮ್ಮ ಲಕ್ಷ್ಮೀ ಪೂಜೆಗೆ ತಗೊಂಡಿದ್ದದ, ಇದನ್ನು ನಮ್ಮ ಡೆಲ್ಲಿ ಮಾಮನೇ ಕೊಡ್ಸ್ಯಾರ.
ಯವ್ವ ದಮ್ಮಿಗೆ ಬಂತ. ಮತ್ತು ಇದು ನಮ್ಮ ನಾದ್ನಿಯವ್ರು ಕೊಡ್ಸಿದ, ಇದು ಸಂತೋಷ್ ಅವ್ರ ಫ್ರೆಂಡ್ ಮಾಡಿದದ ರೀ. ಇದು ಸೀರೆ ಏನದಲ್ರಿ, ಇದು ಅತ್ತಿ ಮಾಮ ಕೊಡ್ಸಿದ, ನಮ್ಮ ಅತ್ತಿ ಮಾಮ ಕೊಡ್ಸಿದದ. ಮತ್ತಂದ್ರೆ ಈ ಸೀರೆ ಬಿ ನಮ್ಮ ಅತ್ತಿ ಮಾಮನೇ ಕೊಡ್ಸಿದದ ನೋಡ್ರಿ. ಈ ಸೀರೆನೂ ಡೆಲ್ಲಿ ಮಾಮನೇ ಕೊಡ್ಸ್ಯಾರ. ಇದು ಸೀರೆ ನಮ್ಮ ನಾದ್ನಿಯವ್ರು ಕೊಡ್ಸ್ಯಾರ್ರಿ. ನಿಂದರಿ, ನಂದು ಇಷ್ಟ ಅವ್ರು ಹೇಳ್ತೀನಿ. ಇದು ನಮ್ಮ ಅತ್ತೆಯವ್ರಿಗೆ ಅವ್ರ ಅಣ್ಣವ್ರು ಕೊಡ್ಸಿರು. ಇದನ್ನು ನೀನು ಉಟ್ಕೋ ಅಂತ ಕೇಸ ಅತ್ತೆಯವ್ರು ನನಗೆ ಕೊಟ್ಟಾರ. ಮತ್ತಂದ್ರೆ ಇದನ್ನು ನಮ್ಮ ಡೆಲ್ಲಿ ಮಾಮವ್ರಿಗೆ ಕೊಡ್ಸಿದದ ರೀ. ಇದು ಏನು ಸೀರೆ ಅದ, ಇದು ಸ್ಪೆಷಲ್ ಪರ್ಸನ್ ಅವ್ರು ಕೊಡ್ಸಿದದ. ಇದು ಅದಲ್ರಿ, ಇದು ಶೇಖರಣ್ಣ ಅಂತಾರಲ್ಲ ನಮ್ಮ ಊರಾಗ, ಅವ್ರ ಮಗಳ ಮದ್ವೆ ಇತ್ತು, ಅವ್ರನ್ನ ಕೊಡ್ಸ್ಯಾರ. ಇನ್ನು ಸಣ್ಣ ಪುಟ್ಟ ಸೀರೆಗಳು ಅವ ನೋಡಿ, 200 300 ಇದ್ದಾವೆಲ್ಲ ನಾವು ಐರನ್ ಮಾಡಕ್ಕೆ ಕೊಟ್ಬಿಡ್ತೀನಿ ಅಕ್ಕರಿಗೆ. ಇದನ್ನು ನಮ್ಮ ಡೆಲ್ಲಿ ಮಾಮವ್ರಿಗೆ ಕೊಡ್ಸ್ಯಾರ. ಇದನ್ನು ಸ್ಪೆಷಲ್ ಪರ್ಸನ್ ಅವ್ರು, ಯಾಕಂದ್ರೆ ಎರಡು ಪೂಜೆದು ಎರಡು ಸೀರೆ ಹಾಕೋತ ಒಂದು ಸಿಂಪಲ್ ಒಂದು ಗ್ರ್ಯಾಂಡಾಗಿ ಕೊಡ್ಸ್ಯಾರ. ಇದನ್ನು ನಮ್ಮ ಅತ್ತೆಯವ್ರು ಕೊಡ್ಸ್ಯಾರ. ಇದು ಮನ್ ಸ್ಪೆಷಲ್ ಪರ್ಸನ್ ಅವ್ರು ಕೊಡ್ಸ್ಯಾರ. ನಮ್ಮ ದೇವರಿತ್ತಲ್ಲ, ಇದು ದರ್ಗಕ್ಕೆ ದೇವರಿತ್ತು, ಅವಾಗ ಕೊಡ್ಸ್ಯಾರ. ನನ್ನ ಚಾನಲ್ ನೀವು ಯಾರ್ಯಾರು ನೋಡ್ತೀರಿ, ನಿಮ್ಗೆಲ್ಲರಿಗೂ ಗೊತ್ತಿದಿರ್ಬೇಕು. ಇದನ್ನು ಸ್ಪೆಷಲ್ ಪರ್ಸನ್ ಅವರೇ ಕೊಡ್ಸ್ಯಾರ, ಇದನ್ನು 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 ಅವರೇ ಕೊಡ್ಸ್ಯಾರ. ಇವು ಮ್ಯಾಗಿದ್ದು ಸೀರೆ ಇಷ್ಟು ಅವ್ರವ. ಇದೊಂದು ನಮ್ಮ ಅತ್ತಿ ಮಾಮ ಕೊಡ್ಸಿ ಸೀರೆ ಅದ ರೀ. ಇದು ಇಷ್ಟು ನನ್ನ ಬಳಿ ಸೀರೆಗಳವ ನೋಡಿ. ನನ್ನ ಬಳಿ ಇಷ್ಟೇ ಸೀರೆಗಳವ, ನನ್ನ ಬಳಿ ಜಾಸ್ತಿ ಸೀರೆಗಳಿಲ್ಲ. ನಿಮ್ಮೆಲ್ಲರಿಗೆ ನನ್ನ ಸೀರೆ ಕಲೆಕ್ಷನ್ ಹೆಂಗೆ ಅನ್ನಿಸ್ತಂತ ನೀವು ನಮ್ಗೆ ಎಲ್ಲರೂ ಹೇಳ್ರಿ. ಆ್ಯಂಡ್ ಈ ಸೀರೆ ಹೆಂಗದ ಇದನ್ನು ಕೂಡ ಹೇಳ್ರಿ. ಬಟ್ ಇದು ನಮ್ಮ ನಾದಿದ, ಸಣ್ಣ ನಾದಿದದ, ಈಗ ಕ್ಯಾರಿ ಮಾಡ್ಕೊಂಡಿನಿ. ಇದಕ್ಕೆ ಈಗ ನಾ ಹಾಯ್ಕೊಂಡಿನಿ ನೋಡ್ರಿ. ನಿಮ್ಮೆಲ್ಲರಿಗೆ ನನ್ನ ಸೀರೆಗಳು ಹೆಂಗೆ ಅನ್ನಿಸ್ತು, ಹೆಂಗಿಲ್ಲ, ನಿಮ್ಮೆಲ್ಲರಿಗೆ ಇಷ್ಟ ಆಯ್ತರ? ಯಾಕಂದ್ರೆ ನಾ ಜಾಸ್ತಿ ಸೀರೆ ಹಾಯ್ಕೊಲ್, ಊರಿಗೆ ಬಂದ್ರೆ ಅಷ್ಟೇ ಹಾಯ್ಕೋತೀನಿ. ಎಲ್ಲರದು ಹಾಯ್ಕೋತೀನಿ ನಾನು, ನಂದೇ ಸೀರೆ ಅಂತಲ್ಲ. ಎಲ್ಲೋದು ಯಾವ ಕೈಯಾಗ ನಂಗೆ ಸೀರೆ ಸಿಗ್ತದೆ ಅವೇ ಸೀರೆನ ಕ್ಯಾರಿ ಮಾಡ್ಕೋತೀನಿ ಎಲ್ಲ ಕಡೆ ಹೋಗೋ ಟೈಮ್ನಾಗ. ಸೊ ನಿಮ್ಮೆಲ್ಲರಿಗೆ ಹೆಂಗೆ ಅನ್ನಿಸ್ತು ಸೀರೆಗಳು, ನಿಮ್ಮ ಅಭಿಪ್ರಾಯಗಳು ನೀವೆಲ್ಲರೂ ನನಗೆ ಹೇಳ್ರಿ ಅಂತ ಹೇಳ್ಕೊತ ಮತ್ತೇನು ಹೇಳ್ಬೇಕಂದ್ರೆ ನನಗೆ ಭಾಳ ಖುಷಿ ಆಗ್ತದೆ. ಯಾಕಂದ್ರೆ ಬಹಳ ಜನ ಯೂಟ್ಯೂಬರ್ಸ್ಗಳು ನೋಡಿದ ಎಲ್ಲರೂ ತಮ್ಮ ಸೀರೆ collection, makeup collection, jewellery collection, bangle collection ಏನೇನೋ ಹಾಕ್ತಾರೆ. ಅದಕ್ಕೆ ನಾ ಏನು ತಿಳ್ಕೊಂಡು ನಾನು ಹೆಂಗೆ ಊರಿಗೆ ಬಂದಿನಲ್ಲ, ನನ್ನ ಬಳಿ ಏನೇನೋ ಅದು ಹಾಕ್ಬೇಕಂತ ಕೇಸಿನ. ಸೊ ನಾನು ಹಾಕ್ಲಕತ್ತೀನಿ ನೋಡ್ರಿ. ಮತ್ತಂದ್ರೆ ನಾ ಇನ್ನೂ ಭಾಳ ಜನಕ್ಕೆ ಸೀರೆಗಳ್ನು ಕೊಟ್ಟೇನಿ. ಒಂದು 15 ಸೀರೆ ಆಲ್ರೆಡಿ ನಾ ಹಂಚೀನಿ ರೀ. ಯಾಕಂದ್ರೆ ಕೇಳಿದ್ರೆ ನಾ ಕೊಟ್ಬಿಡ್ತೀನಿ, ನನ್ನ ನೇಚರ್ ಅಂತಂದ್ರೆ ಕೇಳಿದ್ರೆ ಅಂದ್ರೆ ಹಾಂ ತಗೋ ತಗೋ ಅಂತ ಕೇಸಿಂದ ಕೊಟ್ಬಿಡ್ತೀವಿ. ಈಗ ಫಿಲಾಲ್ ಅಂದ್ರೆ ನನ್ನ ಬಳಿ ಈಗ ಇಷ್ಟೇ ಸೀರೆ ಅವ ನೋಡ್ರಿ. ನೋಡ್ರಿ, ಎಲ್ಲ ಒಂದೊಂದು ಸೀರೆ ವಾಪಸ್ಸೇ ತೋರಿಸ್ಲತ್ತೀವಿ ನೋಡ್ರಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ಎಲ್ಲರೂ ಹೇಳ್ರಿ ನನಗೆ ಹೆಂಗೆ ಹೆಂಗೆ ಅದ ಏನೇನಂತ. ಸಿಂಪಲ್ ಅದ, ಸ್ವೀಟ್ ಅದ ಸೀರೆಗಳವ ನೋಡಿ. ನನ್ನ ಬಳಿ ಜಾಸ್ತಿ ಹೆವಿ ಸೀರೆಗಳೇನಿಲ್ಲ, ಹೆಂಗೆ ಹೆಂಗವ ಹಂಗಂಗೆ ತೋರಿಸ್ಲತ್ತೀವಿ ನೋಡ್ರಿ. ಯಾಕಂದ್ರೆ ಇದ್ರ ಜೊತೆ ಭಾಳ ಮೆಮೊರಿಗಳು ಅಂತಾರೆ, ಭಾಳಷ್ಟು ಕನಸುಗಳು ಅಂತಾರಲ್ರಿ, ಅವೆಲ್ಲ ಭಾಳ ಅವ ಇದ್ರ ಜೊತೆ ರೀ. ಒಂದು ಮಿಡಲ್ ಕ್ಲಾಸ್ ಕುಟುಂಬದವ್ರಿಗೆ ಎಷ್ಟು ಇರಬೇಕು ಅಷ್ಟು ಅದ ನೋಡ್ರಿ ನಂಬಲ್ಲಿ. ಹೆಚ್ಚಿಗೆ ನಾವು ಆಸೆನೂ ಪಡಂಗಿಲ್ಲ.
ಹಾಗಾದ್ರೆ ನಿಮ್ಮೆಲ್ಲರಿಗೆ ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumbaಕ್ಕೆ ಕೊಡ್ರಿ ಅಂತ ಹೇಳ್ಕೊತ, ಸಿಂಪಲ್ ಆದ, ಸ್ವೀಟ್ ಆದಂತ, ಲಿಟಲ್ ಆದ ಬ್ಲಾಗ್ ಮಾಡಕತ್ತೀನಿ ನೋಡ್ರಿ. ನಿಮ್ಗೋಸ್ಕರನೇ ಮಾಡತ್ತೀನಿ. ಇದಿಷ್ಟು ಮಾಡ್ಬೇಕಂದ್ರೆ ಭಾಳ ತಾಮ್ ಜಾಮ್ ಆಯ್ತು. ಯಾಕಂದ್ರೆ ಸೀರೆಗಳೆಲ್ಲ ಅಲ್ಲಿ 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 ಹೋಗಿ ಎಲ್ಲ ವಾಪಸ್ ತಂದು ಎಲ್ಲ ಜೋಡಿಸಿ ಮಾಡಿ ನಾನು ನಮ್ಮ ನಾದಿನಿ ಕಲ್ಪೇಶನ್ ಎಲ್ಲ ಸೆಟ್ ಮಾಡಿ ನೋಡ್ರಿ. ಸೊ ಇನ್ನ ನಿಮಗೆ ಯಾವ್ಯಾವ ರೀತಿ ಬ್ಲಾಗ್ಸ್ ಬೇಕಂತ ಹೇಳಿ, ನಮ್ಮಲ್ಲಿ ಬ್ಯಾಂಗಲ್ನು ಭಾರಿ ಭಾರಿ ಅವ. ನೀವು ಹೇಳಿದ್ರಂದ್ರೆ ನಾ ಅದು ಭೀ ಮಾಡ್ತೀನಂತ್ರಿ ಒಂದಲ್ಲ ಒಂದಿನ. ಸೊ ಎಲ್ಲರಿಗೂ ಬಾಯ್ ಬಾಯ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ಕೊತ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅನ್ಕೊಂಡು ಬದಕ್ ಬಾಳಬ್ರಿ. ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತ ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ನಮಸ್ಕಾರ ರೀ.